ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ಅಂತಂದ್ರೆ ಒಂದು ಅಡಿಕೆ ಸಸಿ ಒಂದು ನೆಡೋದ್ರ ಬಗ್ಗೆ, ಅಂದ್ರೆ ಒಂದು ಹಚ್ಚೋದ್ರ ಬಗ್ಗೆ ಏನೋ ಒಂದು ವಿಡಿಯೋ ಇದೆ. ಯಾವ ಥರ ಒಂದು ಹಚ್ಚುತ್ತೇವೆ ಮತ್ತು ಅದರಿಂದ ಹಚ್ಚುವಾಗ ಒಂದು ಅದಕ್ಕೆ ತಳಗೊಬ್ಬರ ಆಗಲಿ ಅಥವಾ ಒಂದು ನೀರಿಂದಾಗಲಿ ಯಾವ ಥರ ಒಂದು ಹಾಕಬೇಕು ಮತ್ತು ಯಾವ ಥರ ಒಂದು ನೀರು ಹಾಕಬೇಕು, ನೀರು ಹಚ್ಚಬೇಕು ಮತ್ತು ಗೊಬ್ಬರ ಯಾವ ಥರ ಹಾಕಬೇಕು, ಯಾವ ಗೊಬ್ಬರ ಹಾಕಬೇಕು ಅನ್ನೋದು ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಒಂದು ವಿಡಿಯೋ ನಾವು ಕಂಪ್ಲೀಟಾಗಿ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಗೊಂದು ಇಷ್ಟ ಆದರೆ ಒಂದು ಲೈಕ್ ಮತ್ತೊಂದು ಕಮೆಂಟ್ ಇರಲಿ ಅನ್ಕೊಂತ ಬರ್ರಿ. ಈಗ ತಡ ಮಾಡೋದೇನು ಬೇಡ ಅಂತಂದ್ರೆ ಈಗ ಒಂದು ಅಡಿಕೆ ಗಿಡನ ಯಾವ ಥರ ಒಂದು ಹಚ್ಚುತ್ತೇವೆ ಅಂತೇಳಿ ಸಂಪೂರ್ಣವಾದ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ, ಬನ್ನಿ.
ನೋಡಿ ಸ್ನೇಹಿತರೆ, ಈಗ ಮೊದಲಿಗೆ ಏನಪ್ಪ ಅಂತಂದ್ರೆ ಈ ಥರ ಒಂದು ಲೈನೌಟ್ ಹಾಕ್ಕೊಂಡಿವಿ. ಲೈನೌಟ್ ಯಾವ ಥರ ಅಂತಂದ್ರೆ ಒಂದು ಪೂರ್ವ ಪಶ್ಚಿಮ ಒಂದು ದಿಕ್ಕಿನೊಳಗೆ ಒಂದು ಈ ಥರ ಒಂದು ಲೈನೌಟ್ ಹಾಕ್ಕೊಂಡಿವಿ. ಅಂದರೆ 8 9 ಸೈಜನ್ನು ಇಟ್ಕೊಂಡು ಒಂದು ಲೈನೌಟ್ ಹಾಕ್ಕೊಂಡಿದ್ದೀವಿ. ಅಂದ್ರೆ 8 9 ಅಂದ್ರೆ ಯಾವಕ್ಕಂತಂದ್ರೆ ಅಗಲ 8 ಮತ್ತು ಉದ್ದ 9 ಈ ಥರ ಒಂದು ಸೈಜನ್ನು ಇಟ್ಕೊಂಡು ಈ ಥರ ಒಂದು ಲೈನೌಟ್ ಹಾಕ್ಕೊಂಡಿದ್ದೀವಿ. ಲೈನೌಟ್ ಹಾಕ್ಕೊಂಡಾದ್ಮೇಲೆ ಕೆಲವೊಬ್ಬರು ನೋಡ್ರಿ, ಈಗ ಈ ಥರ ಒಂದು ಮಷೀನಿಂದನೂ ಇದು ಮಾಡಿಸ್ಬೋದು. ಏನಂದ್ರೆ ಇದು ಒಂದು ಚಾನಲ್, ಅಂದ್ರೆ ಒಂದು ಗುಂಡಿ ಹೊಡೆಸ್ಬೋದು. ಅಥವಾ ಕೆಲವೊಬ್ರು ಏನು ಮಾಡ್ತಾರೆ, ಸಣ್ಣ ಹಿಟ್ಯಾಚಿ ಇರ್ತಾವಲ್ಲ, ಆ ಥರ ಒಂದು ಇರ್ತಾವೆ. ಈಗ ಏನಪ್ಪ ಅಂತಂದ್ರೆ ಒಂದು ಟ್ರ್ಯಾಕ್ಟ್ರಿಂದ ಒಂದು ಈ ಥರ ಒಂದು ಇದು ಏನಂದ್ರೆ ರಂಟಿ ಬಂದದ ಅಂತಂದ್ರೆ ಈಗ ಈ ಅಡಿಕೆ ಮತ್ತು ಅಡಿಕೆ ಬಸಿಗಾಲುವೆ ಹೊಡೆಯೋದಾಗಲಿ, ಅಡಿಕೆ ಲೈನೌಟ್ ಹೊಡೆಯೋದಾಗಲಿ, ಮತ್ತು ಬಾಳೆ ಲೈನೌಟ್ ಹೊಡೆಯೋದಾಗಲಿ, ಈ ಥರ ಒಂದು ಲೈನೌಟ್ ಹೊಡೆಯೋದ್ರಾಗ ಒಂದು ಈ ಥರ ಒಂದು ಟ್ರ್ಯಾಕ್ಟರ್ ಒಳಗೆ ಒಂದು ಈಸಿಯಾಗಿ ಒಂದು ಕಡಿಮೆ ಖರ್ಚೊಳಗೆ ಒಂದು ಈ ಥರ ಒಂದು ಬಂದತೆ. ಅದನ್ನು ಒಂದು ಯೂಸ್ ಮಾಡಿಕೊಂಡು ರೈತರಿಗೆ ಒಂದು ಕಡಿಮೆ ಖರ್ಚು ಅನ್ನೋ ಒಂದು ಇದ್ರೊಳಗೆ ಇದು ಒಂದು ಲೈನೌಟ್ ಆಗಲಿ ಒಂದು ಟ್ರ್ಯಾಕ್ಟರಿಂದ ಹೊಡೆಸ್ಕೊಂಡಿದ್ದಾರೆ. ಈಗ ನೋಡಿರಿ, ಆನಂತರ ಏನಪ್ಪ ಅಂತಂದ್ರೆ ಒಂದು ಸಾಗರ ಅಡಿಕೆ ಅನ್ನೋ ಒಂದು ಅಂದರೆ ಸಣ್ಣ ಬೆಟ್ಟ, ಈ ಥರ ಒಂದು ಬೆಟ್ಟದಿಂದ ಅಡಿಕೆ ಹಾಕ್ಕೊಂಡು ಒಂದು ಅಡಿಕೆ ಸಸಿಯನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಈಗ ನೋಡಿರಿ, ಒಂದು ಅಡಿಕೆ ಹಚ್ಚಾಕ ಸ್ಟಾರ್ಟ್ ಮಾಡಿ ಇಟ್ಟಿದ್ದಾರೆ. ಈಗ ಏನಂತಂದ್ರೆ ನೋಡಿರಿ, ಒಂದು ಹಚ್ಚುವಾಗ ಯಾವ ಪದ್ಧತಿಪ್ಪ ಅಂತಂದ್ರೆ ಒಂದು ಅಗಲ 8, ಉದ್ದ ಒಂದು 9 ಅನ್ನೋ ಲೆಕ್ಕದಾಗ ಅವ್ನು ಮೊದಲೇ ಹೇಳ್ದಂಗೆ ಈ ಥರ ಒಂದು ಸೈಜನ್ನು ಇಟ್ಕೊಂಡು ಹಚ್ಚೋದು. ಈಗೇನಪ್ಪ ಹಚ್ಚುವಾಗ ಏನೇನು ಹಾಕಬೇಕು ಅದಕ್ಕೆ, ತಳಗೊಬ್ಬರ ಅಥವಾ ಬೀಜ ಗೊಬ್ಬರ ಅಂತ ಏನಂತೀವಲ್ಲ, ಆ ಥರ ಒಂದು ಹಚ್ಚುವಾಗ ಯಾವ ಥರ ಒಂದು ಹಚ್ಚಬೇಕು ಮತ್ತು ನೀರು ಯಾವ ಥರ ಕೊಡಬೇಕು ಅಂತೇಳಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಈಗ ನೋಡ್ರಿ, ಮೊದಲು ಏನಂತಂತಂದ್ರೆ ಈಗ ಹಚ್ಚಾಕ ಸ್ಟಾರ್ಟ್ ಮಾಡ್ತೀವಲ್ಲ, ಹಚ್ಚುವಾಗ ಕೆಳಗಡೆ ಒಂದು ಗೊಬ್ಬರ ಸಿಗ್ತದೆ, ಬೀಜ ಗೊಬ್ಬರಕ್ಕೆ. ಅಂದ್ರೆ ಈ ಬೇರು ಕೊಳೆಯೋದಾಗಲಿ ಅಥವಾ ಯಾವುದೋ ಒಂದು ಆಗಲಿ ಒಂದು ಗೊಬ್ಬರ ಸಿಗ್ತದೆ, ಆ ಸಣ್ಣ ಗೊಬ್ಬರ ಹಾಕ್ತಾರೆ. ಆನಂತರ ಕೆಲವೊಬ್ರು ಏನಪ್ಪ ಅಂದ್ರೆ ಈಗ ಒಂದು ತಿಪ್ಪೆ ಗೊಬ್ಬರ, ತಿಪ್ಪೆ ಗೊಬ್ಬರ ಅಂತಂದ್ರೆ ಅರ್ಥ ಆಗ್ತಿಲ್ಲ ಅಂತಂದ್ರೆ ಈಗ ಹಸು ಗೊಬ್ಬರ ಏನಿರುತ್ತಲ್ಲ, ಆ ಹಸುಗಳ ಗೊಬ್ಬರ ಏನಂದ್ರೆ ಆ ಗೊಬ್ಬರ ಒಂದು ಹಾಕ್ತೇವೆ. ಈಗ ಒಂದು ಗಿಡಕ್ಕೆ ಒಂದು ಅರ್ಧ ಬುಟ್ಟಿ ಅಥವಾ ಒಂದು ಬುಟ್ಟಿ ಲೆವೆಲ್ಲಾಗ ಒಂದು ಹಾಕೋತಾರೆ. ಯಾಕಂದ್ರೆ ಈಗ ಕೆಲವೊಬ್ರು ಗೊಬ್ಬರ ಇದ್ದವರಾಗಲಿ ಮತ್ತು ಹತ್ರದಲ್ಲಿ ಸಿಕ್ಕರೆ ಅಡ್ಡಿ ಇಲ್ಲ, ಸಿಗಲಿಲ್ಲಪ್ಪ ಅಂತಂದ್ರೆ ಒಂದು ಅರ್ಧ ಟ್ಯಾಕ್ಟರ್ವರೆಗೆ ಹಾಕ್ತಾರೆ. ಸಿಕ್ತಪ್ಪ ಅಂತಂದ್ರೆ ಒಂದು ಬುಟ್ಟಿವರೆಗೆ ಒಂದು ಆ ಲೆವೆಲ್ದಾಗ ಹಾಕೋತಾರೆ. ಈಗ ಏನಂತ ಅಂತಂದ್ರೆ ಈಗ ನೋಡಿರಿ, ನಾನು ಮೊದಲೇ ಹೇಳ್ದಂಗೆ ಒಂದು ಸೈಜನ್ನು ಇಟ್ಕೊಂಡು ಒಂದು ತಿಪ್ಪೆ ಗೊಬ್ಬರನೂ ಹಾಕಾಕತ್ತೆ. ಈ ಥರ ಒಂದು ಸೈಜನ್ನು ಇಟ್ಕೊಂಡು ಒಂದು ಗೊಬ್ಬರ ಹಾಕತ್ತೇವೆ. ಈಗ ನೋಡಿರಿ, ಈ ಥರ ಒಂದು ಪದ್ಧತಿ ಹಚ್ಚುವಾಗ ಏನಂದ್ರೆ ನೋಡಿರಿ, ಈಗ ಒಂದು ಗೊಬ್ಬುವಾಗ ಹಚ್ಚುವಾಗ ಒಂದು ಗೊಬ್ಬರನ ಹಾಕ್ಕೊಂಡು ಮೇಲೆ ಒಂದು ಮಣ್ಣು ಹಾಕೋತೇವೆ. ಈಗ ಆ ನಂತರ ಇವಾಗ ಮೇಲೆ ಮಣ್ಣು ಹಾಕಿದ್ರೆ ಬೇರು ಕೆಳಗಡೆ ಇರ್ತದೆ, ಮೇಲೆ ಮಣ್ಣು ಹಾಕಿದ್ರೆ ಒಂದು ಯೂಸ್ ಆಗೋದಿಲ್ಲ. ಅಂದ್ರೆ ಯೂಸ್ ಆಗ್ತದೆ ಅಂತಂದ್ರೆ ಬೇಗ ಗೊಬ್ಬರ ತಾಗೋದಿಲ್ಲ. ಈಗೇನಪ್ಪ ಅಂತಂದ್ರೆ ಒಂದು ಹಚ್ಚುವಾಗ ಒಂದು ಕವರ್ ಏನು ಬಿಚ್ಚುತ್ತೇವಲ್ಲ, ಆ ಬಿಚ್ಚಿ ಕವರ್ ಬಿಚ್ಚಿದ ಮೇಲೆ ಒಂದು ಅರ್ಧ ಬುಟ್ಟಿ ಅಥವಾ ಒಂದು ಬುಟ್ಟಿ ಒಂದು ಗೊಬ್ಬರ ಹಾಕಿದ್ರೆ ಒಂದು ಗಿಡಕ್ಕೆ ಆ ಬೇರಿಗೆ ಒಂದು ಬೇಗ ತಾಕತ್ತು ಸಿಗ್ತೈತಿ. ಅಂದ್ರೆ ಈಗ ಒಂದು ಹಚ್ಚಿದಾದ್ಮೇಲೆ ಒಂದು ಮೇಲ್ಗಡೆ ಮಣ್ಣು ಹಾಕಿದ್ರೆ ಆ ಕರಿಗೆ ಒಂದು ಬೇರಿಗೆ ಒಂದು ಬೇಗ ತಾಗೋದಿಲ್ಲ. ಈ ಥರ ಏನಪ್ಪ ಅಂತಂದ್ರೆ ಮೊದಲೇ ಒಂದು ಕವರ್ ಬಿಚ್ಚಿ ಹಾಕಿದ ಮೇಲೆ ಇಟ್ಟಿರ್ತೇವಲ್ಲ ನಾವು ಅವಾಗ ಒಂದು ಅರ್ಧ ಬುಟ್ಟಿ ಗೊಬ್ಬರ ಹಾಕಿದ ಮೇಲೆ ಆ ಗೊಬ್ಬರ ಏನಾಗ್ತದಪ್ಪ ಅಂದ್ರೆ ಡೈರೆಕ್ಟ್ ಒಂದು ಬೇರಿಗೆ ಹೋಗಿ ಒಂದು ಬೇಗ ಒಂದು ಗಿಡಕ್ಕೆ ಒಂದು ತಾಕತ್ತು ಸಿಗ್ತೈತಿ. ಅಥವಾ ಒಂದು ಗೊಬ್ಬರಕ್ಕೆ ಏನೋ ಒಂದು ಇದು ಇರ್ತೈತಲ್ಲ, ಒಂದು ಪವರ್ ಇರ್ತೈತಲ್ಲ, ಆ ಪವರನ್ನು ಒಂದು ಜಾಸ್ತಿ ಒಂದು ಬೇಗ ತಾಗ್ತೈತಿ ಅನ್ನೋ ಒಂದು ಕಾರಣಕ್ಕೆ ಒಂದು ಈ ಥರ ಒಂದು ಬೇಗ ಹಚ್ಕೊಳತ್ತೇವೆ. ನೋಡಿರಿ, ಈಗ ಒಂದು ಸೈಜಿಗೆ ಕರೆಕ್ಟಾಗಿ ಒಂದು ಸೈಜ್ 9 8 ಒಂದು ಅಗಲ ಒಂದು 8 9 ಒಂದು ಸೈಜ್ ಇಟ್ಕೊಂಡು ಈ ಥರ ಒಂದು ಹಚ್ಚಿಸಾತಾರೆ ರೈತರು. ನೋಡಿರಿ, ಯಾವುದೂ ಒಂದು ಮಿಸ್ಟೇಕ್ ಆಗಬಾರ್ದು. ಹಚ್ಚುವಾಗ ಒಂದು ಇಂಚ್ ಆ ಕಡೆ ಆಗಲಿ, ಒಂದು ಇಂಚ್ ಈ ಕಡೆ ಆಗಲಿ, ಯಾವುದೋ ಒಂದು ಆಗಬಾರ್ದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಹಚ್ಚುವಾಗ ಗಿಡ ಹಚ್ಚಿ ಒಂದು ಮೇಲ್ಗಡೆ ತುಳಿಬಾರ್ದು, ಅದೇ ಭಾಳ ಇಂಪಾರ್ಟೆಂಟ್ ರೀ. ಯಾಕಂತಂದ್ರೆ ತುಳಿದ್ರೆ ನಾವು ಕೊಟ್ಟಿ ಒಳಗಿಂದ ಅದೇನಾಗ್ತೈತಲ್ಲ, ಬೇರು ಇರ್ತಲ್ಲ, ಆ ಬೇರು ಹರಿತಪ್ಪ ಅಂತಂದ್ರೆ ಗಿಡ ಬೇಗ ಒಂದು ಏಳಿಗೆ ಕಾಣೋದಿಲ್ಲ, ಅಂತಂದ್ರೆ ಬೇಗ ಒಂದು ಸಿಗೋದಿಲ್ಲ, ಬೇಗ ಲೇಟಾಗಿ ಒಂದು ಒಣಗಿ ಹೋದರೂ ಹೋಗ್ಬೋದು, ಇಲ್ಲಪ್ಪ ಅಂದ್ರೆ ವಾಪಸ್ ಸಿಗಿದ್ರು ಸಿಗ್ಬೋದು, ಆ ಥರ ಒಂದು ಆಗ್ತೈತಿ. ಹಚ್ಚಿ ಆದಮೇಲೆ ಅದು ಸ್ವಲ್ಪ ಲೈಟಾಗಿ ಒಂದು ಮಣ್ಣು ಎಳ್ದು ನೀರು ಬಿಟ್ಟರೆ ಸಾಕು ರೀ. ಅದು ಒಂದು 15 ದಿವಸದೊಳಗಾಗಲಿ ಒಂದು 20 ದಿವಸದೊಳಗಾಗಲಿ ಒಂದು ಹೊಸ ಒಂದು ಚಿಗುರನ್ನು ಹೊಡ್ಯಕ್ಕೆ ಒಂದು ಸ್ಟಾರ್ಟ್ ಮಾಡ್ತೈತಿ. ನಾವು ತುಳಿದು ಬಿಟ್ರೆ ಮುಗಿದೋಯ್ತು ರೀ ಅದು. ಒಂದು ಗಿಡ ಅಂತೂ ಬೇಗ ಒಂದು ಚೇತರಿಕೆ ಕಾಣೋದಿಲ್ಲ, ಹಾಳಾಗಿ ಹೋಗ್ತದೆ ಅಂಥೇಳಿ. ಅಂದ್ರೆ ಒಣಗ್ತಾ ಬರ್ತೈತಿ, ಬೇರು ಕಟ್ಟಾತಂದ್ರೆ ಒಣಗ್ತಾ ಬರ್ತೈತಿ. ಹಿಂಗಾಗಿ ಅದೇನು ಅಂತೀರ ತುಳಿಬಾರ್ದು ಅದನ್ನು ಹಚ್ಚುವಾಗ. ಒಂದು ಲೆವೆಲ್ ಒಂದು ಇಟ್ಕೊಂಡು ಈ ಥರ ಒಂದು ಹಚ್ಚಿ ಒಂದು ಸ್ಟಾರ್ಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಕಂಪ್ಲೀಟಾಗಿ ಒಂದು ಈ ಕಡೆ ಒಂದು ಭಾಗ ಹಚ್ಚಿದ್ದೇವೆ. ಈಗ ನೋಡಿರಿ, ಈ ಕಡೆ ಒಂದು ಸ್ಟಾರ್ಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಇದನ್ನು ಒಂದು ಹಚ್ಚಾಗ ಒಂದು ಚಾಲೂ ಮಾಡಿದೆ. ನೋಡೋಣ ಈಗ ಒಂದು ಯಾವ ಥರ ಒಂದು ಕಂಪ್ಲೀಟ್ ಆದ ಒಂದು ಕೆಲಸ ಮಾಡ್ತೇವೆ ಅಂಥೇಳಿ.
ನೋಡಿ ಸ್ನೇಹಿತರೆ, ಈ ಥರ ಒಂದು ಎಲ್ಲ ರೆಡಿ ಮಾಡಿ ಪೂರ್ತಿ ಒಂದಾಗಿ ಹಚ್ಚ ಕಂಪ್ಲೀಟ್ ಒಂದು ಕೆಲಸನ ಮುಗಿಸ್ತಾ ಇದ್ದೇವೆ. ನೋಡಿ, ಈಗ ಏನಪ್ಪ ಅಂತಂದ್ರೆ ರೈತರು ಇವತ್ತಿಲ್ಲ ಒಂದು ನಾಳೆಗೆ ಒಂದು ಭೂಮಿ ತಾಯಿಗೆ ಹಾಕಿರೋ ದುಡ್ಡು ಯಾವತ್ತೂ ಒಂದು ಮೋಸ ಆಗೋದಿಲ್ಲ. ನೀವು ಯಾವಷ್ಟೇ ದುಡ್ಡನ್ನು ಒಂದು ರೆಡಿ ಮಾಡಿ ಇಟ್ಕೊರಿ ಅಂತಂದ್ರೆ ಈ ಒಂದು ಎಷ್ಟೋ ದುಡ್ಡನ್ನು ಒಂದು ಟಿಜುರಿಯಾಗಿಡ್ರಿ, ಒಂದು ಬಂಗಾರನ ಕೂಡಿಡ್ರಿ, ಅದು ಯಾವುದಕ್ಕೂ ಯೂಸ್ ಆಗೋದಿಲ್ಲ. ನಿಮ್ಗೆ ಅದು 1 ರೂಪಾಯಿ ನೀವು ನಿಮ್ಮ ಡಬಲ್ ಆಗೋದಿಲ್ಲ. ಈಗ ನೀವು ಅಕಸ್ಮಾತ್ ಒಂದು ಭೂಮಿ ತಾಯಿಗೆ ಹಾಕಿರೋ ದುಡ್ಡು ಏನೈತಲ್ಲ, ಇವತ್ತು ನೀವು 1 ರೂಪಾಯಿ ಹಾಕಿದ್ರೆ 1 ವರ್ಷ ಬಿಟ್ಟರೆ ಇಲ್ಲ 2 ವರ್ಷ ಬಿಟ್ಟರೆ ಆ ದುಡ್ಡು ನಿಮ್ಗೆ ರಿಟರ್ನ್ ಬಂದೇ ಬರ್ತೈತಿ. ಭೂಮಿ ತಾಯಿ ಯಾವತ್ತೂ ನಿಮಗೆ ಒಂದು ರೈತರಿಗೆ ಆಗಲಿ, ಒಂದು ಭೂಮಿ ತಾಯಿಗೆ ಹಾಕಿರೋ ದುಡ್ಡಾಗಲಿ ಯಾವತ್ತೂ ಮೋಸ ಮಾಡೋದಿಲ್ಲ. ಹಿಂಗಾಗಿ ಏನಪ್ಪ ಅಂತಂದ್ರೆ ಒಂದು ರೈತರು ಯಾವಾಗಲೂ ಒಂದು ಭೂಮಿ ತಾಯಿಗೆ ಖರ್ಚು ಮಾಡೋಕ್ಕೆ ಯಾವತ್ತೂ ಹೆದರೋದಿಲ್ಲ ರೈತರು. ಇವತ್ತಿಲ್ಲ ನಾಳೆ ನಾವು ಹಾಕಿರೋ ದುಡ್ಡು ನಮ್ಗೆ ಭೂಮಿ ತಾಯಿ ವಾಪಸ್ ಕೊಟ್ಟೇ ಕೊಡ್ತಾಳೆ ಅನ್ನೋ ಒಂದು ನಂಬಿಕೆ ಮೇಲೆ ಮತ್ತೊಂದು ಧೈರ್ಯ ಮೇಲೆ ಏನೈತಲ್ಲ, ಯಾವುದೋ ಒಂದು ಸಾಲ ಸೂಲ ಮಾಡಿ ಆದರೂ ಒಂದು ಭೂಮಿ ತಾಯಿಗೆ ಖರ್ಚು ಮಾಡ್ತಾರಂತೆ ಈ ರೈತರು. ಈ ಥರ ಒಂದು ಏನಪ್ಪ ಅಂತಂದ್ರೆ ಒಂದು ನಂಬಿಕೆ ಭೂಮಿ ತಾಯಿ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಕೊಂಡು ಒಂದು ಭೂಮಿ ತಾಯಿಗೆ ಖರ್ಚು ಮಾಡ್ತಾರೆ. ಅದಕ್ಕೇನಪ್ಪ ಅಂತಂದ್ರೆ ಭೂಮಿಗೆ ಯಾವತ್ತೂ ಒಂದು ಖರ್ಚು ಮಾಡುವಾಗ ಒಂದು ಹಿಂದೆ ಮುಂದೆ ನೋಡೋದಲ್ಲ, ಆ ಥರ ಒಂದು ಖರ್ಚು ಮಾಡಿ ಇಟ್ಕೊತಾರೆ. ಈಗೇನಪ್ಪ ಅಂತಂದ್ರೆ ಬನ್ನಿ ಸ್ನೇಹಿತರೆ, ಈಗ ಕಂಪ್ಲೀಟಾಗಿ ಒಂದು ಕೆಲಸ ಮುಗಿಸ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋದನ್ನ ಅನ್ಕೊತ ಈಗೇನಪ್ಪ ಅಂತಂದ್ರೆ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಮತ್ತು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದೇನೆ ಹಾಗೆ ನೋಡತ್ತೀರಿ, ದಯವಿಟ್ಟು ಬೇಗ ಬೇಗ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇದೇ ಥರ ಒಳ್ಳೆ ಒಳ್ಳೆ ಒಂದು ರೈತರಿಗೆ ಅನುಕೂಲ ಆಗುವಂಥ ವಿಡಿಯೋಗಳು ಬರ್ತವೆ. ಇದೇ.